ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಲಿನಸ್ ಪೌಲಿಂಗ್ ರಸಾಯನಶಾಸ್ತ್ರದ ವಿಷಯದಲ್ಲಿ ಒಂದು ಬಹುದೊಡ್ಡ ಹೆಸರು. ಅಣುಬಂಧಗಳ ಮೇಲೆ ಅವರ ಚಿಂತನೆ ಒಂದು ಮಹತ್ವವಾದ ಹೆಜ್ಜೆ. ಅವರಿಗೆ ನೊಬೆಲ್ ಪಾರಿತೋಷಕವನ್ನು ತಂದುಕೊಟ್ಟಿದ್ದು ಈ ವಿಷಯದ ಸಂಶೋಧನೆ. ಆತ ಸಂಶೋಧಕನಾಗಿ, ಶಿಕ್ಷಕನಾಗಿ ಅದೆಷ್ಟು ಜನರಿಗೆ ಸ್ಫೂರ್ತಿಯನ್ನು ನೀಡಿದ್ರೂ ಗೊತ್ತಿಲ್ಲ. ಅವರ ಸ್ವಾತಂತ್ರ್ಯ ಪ್ರಿಯತೆ ಅಸಾಧಾರಣವಾದದ್ದು. ವಿಯೆಟ್ನಾಂ ಮೇಲೆ ದಾಳಿ ನಡೆದಾಗ ತೀವ್ರ ಪ್ರತಿಭಟನೆ ಮಾಡಿದವರು ಪೌಲಿಂಗ್. ಅಮೆರಿಕಾದ ಅಧ್ಯಕ್ಷರಾಗಿದ್ದ ನಿಕ್ಸರ್ ಅವರನ್ನು ಎದುರಿಸಿ ಪ್ರಪಂಚದ ಅನೇಕ ನೊಬೆಲ್ ಪ್ರಶಸ್ತಿ ವಿಜೇತರನ್ನು ಒಂದೆಡೆ ಸೇರಿಸಿ ಒತ್ತಾಯ ತಂದು ಯುದ್ಧ ನಿಲ್ಲಲಿಕ್ಕೂ ಕೂಡ ಕಾರಣವಾಗಿದ್ದರು. ಅದಕ್ಕಾಗಿ ಅವರಿಗೆ ಎರಡನೇ ನೊಬೆಲ್ ಪ್ರಶಸ್ತಿ ಬಂತು. ಹೀಗೆ ವಿಜ್ಞಾನಕ್ಕಾಗಿ, ಶಾಂತಿಗಾಗಿ ಎರಡು ನೊಬೆಲ್ ಪ್ರಶಸ್ತಿಗಳನ್ನು ಪಡೆದು ಜಗಮಾನ್ಯರಾದವರು ಲಿನಸ್ ಪೌಲಿಂಗ್. ಅವರು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಭಾರತಕ್ಕೆ ಬಂದಿದ್ದರು. ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಬಂದದ್ದಂತು. ಈ ಕಾರ್ಯಕ್ರಮದ ಕಾರ್ಯದರ್ಶಿಯಾಗಿದ್ದವರು ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರು. ಎರಡು ದಿನ ಮೊದಲೇ ಬಂದಂಥ ಪೌಲಿಂಗ್ರವರನ್ನು ಸಾರಾಭಾಯಿಯವರು ದೆಹಲಿಯ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗಿದ್ರು. ಹಾಗೆ ತಮಗೆ ಅತ್ಯುತ್ತಮವೆನಿಸಿದ ಕೆಲವು ಶಾಲೆಗಳಿಗೂ ಕರೆದುಕೊಂಡು ಹೋದರು. ಕಾರ್ಯಕ್ರಮದ ಉದ್ಘಾಟನೆಯ ಸಮಯದಲ್ಲಿ ಸ್ವಾಗತ ಭಾಷಣ ಮಾಡಿ ಸಾರಾಭಾಯಿಯವರು ತಾವು ತೋರಿಸಿದ ಶಾಲೆಗಳ ಬಗ್ಗೆ ಪ್ರಸ್ತಾಪ ಮಾಡಿ, ಸ್ವಾಮಿ, ನಮ್ಮ ಶಾಲೆಗಳನ್ನು ನೋಡಿದ್ರಿ, ಅವುಗಳ ಬಗ್ಗೆ ತಮ್ಮ ಅಭಿಪ್ರಾಯವೇನು ಅಂತ ಪ್ರಶ್ನೆ ಎತ್ತಿದ್ರು. ಪೌಲಿಂಗ್ರವರು ತಮ್ಮ ಭಾಷಣದಲ್ಲಿ ಅದಕ್ಕೆ ಉತ್ತರವನ್ನು ನೀಡಿದರು. ಅದು ಬಹಳಷ್ಟು ಜನರನ್ನ ತಬ್ಬಿಬ್ಬು ಮಾಡಿತ್ತು. ತಮ್ಮ ದೇಶದ ರಾಷ್ಟ್ರಪತಿಯ ವಿರುದ್ಧವೇ ಕಟು ಟೀಕೆಯನ್ನು ಮಾಡಿದಂಥ ಪೌಲಿಂಗರು ಸಾರಾಬಾಯಿಯರನ್ನು ಬಿಟ್ಟಾರಿಯೇ ಚುರುಕಾಗಿ ಉತ್ತರಿಸಿದರು. ಹೌದು, ನಿಮ್ಮ ಶಾಲೆಗಳನ್ನು ನೋಡಿದ್ದೀನಿ, ತಾವು ಯಾರೂ ಬೇಜಾರು ಮಾಡಿಕೊಳ್ಬಾರ್ದು, ನಾನು ನೇರವಾಗಿ ಮಾತನಾಡ್ತೇನೆ. ನಿಮ್ಮ ಶಾಲೆಗಳಲ್ಲಿ ಪ್ರಥಮ ದರ್ಜೆಯ ಕಟ್ಟಡಗಳಿವೆ, ದ್ವಿತೀಯ ದರ್ಜೆಯ ಪ್ರಯೋಗಶಾಲೆಗಳಿವೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಮೂರನೆಯ ದರ್ಜೆಯ ಶಿಕ್ಷಕರಿದ್ದಾರೆ. ಇವರ ಮಾತಿನಿಂದ ಕೆಲವರಿಗೆ ಆಶ್ಚರ್ಯ ಆಯಿತು, ಕೆಲವರಿಗೆ ಸಿಟ್ಟು ಬಂತು, ಕೆಲವರಿಗೆ ಮುಜುಗರವೂ ಆಯಿತು. ಪೌಲಿಂಗ್ ಮುಂದುವರಿಸಿದ್ರು, ಎಲ್ಲ ಶಿಕ್ಷಕರು ಹಾಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಾನು ನೋಡಿದವರಲ್ಲಿ ಬಹಳಷ್ಟು ಜನ ಮೂರನೆಯ ದರ್ಜೆಯವರು. ನಾನು ಶಿಕ್ಷಕರನ್ನು ಅಳೆಯುವ ಮಾನದಂಡ ಬೇರೆಯೇ ಇದೆ. ನಿಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ಒಳ್ಳೊಳ್ಳೆಯ ಪುಸ್ತಕಗಳಿವೆ. ನಾನು ಗ್ರಂಥಪಾಲಕರನ್ನು ಕೇಳಿದಾಗ ಬಹಳಷ್ಟು ಪುಸ್ತಕಗಳನ್ನು ಶಿಕ್ಷಕರು ಓದಿಯೇ ಇಲ್ಲ ಅಂತ ತಿಳಿತು. ನಾನು ಶಿಕ್ಷಕರನ್ನು ಕಳೆದ ವರ್ಷದಲ್ಲಿ ಎಷ್ಟು ಪುಸ್ತಕಗಳನ್ನು ಓದಿದ್ದೀರಿ ಅಂತ ಕೇಳಿದೆ. ಹೆಚ್ಚು ಜನ ಒಂದು ಪುಸ್ತಕವನ್ನು ಓದಿರಲೇ ಇಲ್ಲ.
ನಿಮ್ಮ ಪ್ರಯೋಗಶಾಲೆಗೆ ಹೋದೆ. ಅಲ್ಲಿ ಅತ್ಯುತ್ತಮ ಉಪಕರಣಗಳಿವೆ, ಆದರೆ ಅವನ್ನು ಮಕ್ಕಳ ಪ್ರಯೋಗಕ್ಕೆ ಕೊಟ್ಟಿಲ್ಲ. ಅವು ಕೇವಲ ಅಲಂಕಾರಕ್ಕಾಗಿ ಇಟ್ಟಂತಿವೆ. ಶಿಕ್ಷಕರ ಕಣ್ಣುಗಳಲ್ಲಿ ನಾನು ಅತ್ಯಂತ ತೀವ್ರತೆಯನ್ನು, ಉತ್ಸುಕತೆಯನ್ನು ಕಾಣಲಿಲ್ಲ. ಈ ಪರಿಸ್ಥಿತಿ ತಿರುಗು ಮುರುಗಾದರೆ ಈ ದೇಶಕ್ಕೆ ಒಳ್ಳೆಯದು. ನಿಮ್ಮಲ್ಲಿ ಪ್ರಥಮ ದರ್ಜೆಯ ಶಿಕ್ಷಕರು ಇರಲಿ, ದ್ವಿತೀಯ ದರ್ಜೆಯ ಪ್ರಯೋಗಾಲಯವಿದ್ದರೆ ಕಷ್ಟವಿಲ್ಲ. ಕಟ್ಟಡಗಳು ಮೂರನೆಯ ದರ್ಜೆಯಾಗಿದ್ದರೂ ನಡೆಯುತ್ತದೆ. ಆತ್ಮೀಯರೇ, ಈ ಕತೆ ಎಷ್ಟು ಸುಂದರವಾಗಿದೆ, ಅರ್ಥಪೂರ್ಣವಾಗಿದೆ. ಅವರ ಮಾತು ಸತ್ಯ ಅನ್ನಿಸ್ತದಲ್ವ? ಒಬ್ಬ ಸೃಜನಶೀಲ ಶಿಕ್ಷಕ ಮರದ ಕೆಳಗೂ ಅದ್ಭುತವಾಗಿ ಪಾಠ ಮಾಡ್ತಾನೆ. ಮಕ್ಕಳಲ್ಲಿ ಆಸಕ್ತಿಯ ಬುಗ್ಗೆಯನ್ನು ಉಕ್ಕಿಸ್ತಾನೆ. ಆಸಕ್ತಿ ಇಲ್ಲದ ಶಿಕ್ಷಕ ಹವಾನಿಯಂತ್ರಿತ ಕೊಠಡಿಗಳಲ್ಲಿ ಮಕ್ಕಳಿಗೆ ನಿದ್ರೆ ತರಿಸ್ತಾನೆ. ಸೃಜನಶೀಲ ಶಿಕ್ಷಕ ಭವಿಷ್ಯದ ರೂವಾರಿ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಈ ಕತೆ ಎಲ್ಲರಿಗೂ ಅರ್ಥ ಆಗಿರುತ್ತೆ, ಮೆಚ್ಚುಗೆ ಕೂಡ ಆಗುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.